ಸಂತರು ಹೇಳುವುದು, ಯಾರು ತಮ್ಮ ಮನಸ್ಸನ್ನು ಗೆದ್ದಿದ್ದಾರೋ ಅವರು ಎಲ್ಲವನ್ನೂ ಗೆದ್ದಂತೆ. ಯಾರು ತನ್ನನ್ನು ತಾನು ಗೆದ್ದಿದ್ದಾನೋ ಅವನಿಗೆ ಯಾವುದೂ ಅಸಾಧ್ಯವಲ್ಲ. ಯೋಚಿಸಿ. ನಿಮ್ಮ ಮನಸ್ಸು ನಿಮ್ಮ ಗುಲಾಮನಾದರೆ ನೀವೇನೇನು ಮಾಡಬಲ್ಲಿರಿ? ನಿಮ್ಮ ಪ್ರತಿನಿತ್ಯದ ಯುದ್ಧ ಹೊರ ಜಗತ್ತಿನೊಂದಿಗಿಲ್ಲ, ನಿಮ್ಮ ಒಳ ಮನಸ್ಸಿನೊಂದಿಗಿದೆ. ಮನಸ್ಸಿಗೆ ಬೆಳಗ್ಗೆ ಬೇಗನೆ ಏಳಲು ಬೇಡವೆನಿಸುತ್ತದೆ, ಹೊಸದನ್ನು ಕಲಿಯಲು ಬೇಡವೆನ್ನುತ್ತದೆ, ಕೆಟ್ಟ ಅಭ್ಯಾಸ ಬಿಡಲೊಲ್ಲದು, ಸಿಟ್ಟು ಬರುತ್ತದೆ, ಒಂದೆಡೆ ಸ್ಥಿರವಾಗಿ ನಿಲ್ಲದೆ ಚಂಚಲವಾಗಿರುತ್ತದೆ. ಕಡೆಗೆ ದಿನದ ಕೊನೆಗೆ ಪಶ್ಚಾತ್ತಾಪ ಪಡುತ್ತದೆ. ಇವತ್ತೂ ಸಹ ನಾನು ಸೋತೆ, ಯಾಕೆ ಹೀಗೆ ಆಗುತ್ತದೆ? ಇದು ಕೇವಲ ತಿಳಿಯುವುದಲ್ಲ, ಅರಿಯಬೇಕು. ಸತ್ಯವನ್ನು ಅರಿಯಬೇಕು, ಸಾಧಿಸಬೇಕು. ಯಾರು ಮನಸ್ಸನ್ನು ವಶಪಡಿಸಿಕೊಂಡಿದ್ದಾರೋ ಆತ ಸಂಸಾರದಲ್ಲಿ ಪೂರ್ಣ ಗೆದ್ದಂತೆ. ನಿಮ್ಮ ಮನಸ್ಸು ಏನು ಯೋಚಿಸುವುದೋ ಅದೇ ನೀವಾಗುವಿರಿ. ನಿಮ್ಮ ಮನಸ್ಸು ಬಾರಿ ಬಾರಿಗೂ ನಾನು ಬಲಹೀನನಾಗಿದ್ದೇನೆ, ನನಗೇನು ಬರುವುದಿಲ್ಲ, ಮನಸ್ಸು ಸ್ಥಿರವಿಲ್ಲ ಎಂದು ಯೋಚಿಸುತ್ತಿದ್ದರೆ ಅದೇ ಸತ್ಯವಾಗುತ್ತದೆ. ಇದೇ ಮನಸ್ಸಿನ ಆಟ ನಡೆ. ಮನಸ್ಸು ಮಾಡಿಕೊಂಡ ಅಭ್ಯಾಸ ವಿಚಾರಗಳ ಗುಲಾಮನಾಗುತ್ತದೆ. ನಿಮ್ಮನ್ನು ಗುಲಾಮನನ್ನಾಗಿ ಮಾಡುತ್ತದೆ. ಮನಸ್ಸು ಒಂದು ಮಂಗನ ಹಾಗೆ ಯಾವಾಗಲೂ ಅತ್ತಿಂದಿತ್ತಿತ್ತಿಂದತ್ತ ನೆಗೆಯುತ್ತಿರುತ್ತದೆ. ಒಂದು ಸಲ ಭವಿಷ್ಯದ ಕುರಿತು ಚಿಂತೆ ಮಾಡುತ್ತಿದ್ದರೆ ಮತ್ತೊಮ್ಮೆ ಭೂತಕಾಲದ ಬಗ್ಗೆ. ನೀವು ಏನಾದರೂ ಮಾಡಲು ಕುಳಿತುಕೊಳ್ಳುತ್ತೀರಿ, ಇದ್ದಕ್ಕಿದ್ದ ಹಾಗೆ ಮನಸ್ಸು ಹಳೆಯ ಯಾವುದೋ ಘಟನೆಯನ್ನು ನೆನಪಿಸುತ್ತದೆ. ಯಾವುದೋ ದುಃಖ, ತಪ್ಪು, ಭಯ ನೆನಪಾಗುತ್ತದೆ. ನೀವು ಅದನ್ನು ಯೋಚಿಸುತ್ತಾ ಕುಳಿತುಕೊಳ್ಳುತ್ತೀರಿ. ನೀವು ಕುಳಿತಲ್ಲಿ ಕುಳಿತಿರುತ್ತೀರಿ, ಆದರೆ ಮನಸ್ಸು ಅಲ್ಲಿರುವುದಿಲ್ಲ. ನೀವಿದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ಮಾರ್ಗ ತೋರಿಸಿದರೆ ಇದೇ ಮನಸ್ಸು ನಿಮ್ಮನ್ನು ಮಹಾನ್ ವ್ಯಕ್ತಿಯಾಗಿ ಮಾಡಬಲ್ಲುದು. ಸ್ವತಃ ಮನಸ್ಸಿಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಗೊತ್ತಿಲ್ಲ. ನೀವು ಏನನ್ನು ಸದಾ ಯೋಚಿಸುತ್ತೀರೋ, ಚಿಂತಿಸುತ್ತೀರೋ ಅದನ್ನೇ ನಂಬುತ್ತದೆ, ಒಪ್ಪಿಕೊಳ್ಳುತ್ತದೆ. ನೀವು ನಾನೇನು ಮಾಡಲಾರೆ, ನನ್ನ ಮನಸ್ಸಾಗುವುದಿಲ್ಲ, ಅದರಲ್ಲಿ ತೊಡಗುವುದಿಲ್ಲ, ನನ್ನ ಹಣೆಬರಹವೇ ಚೆನ್ನಾಗಿಲ್ಲ ಅಂದುಕೊಳ್ಳುತ್ತಿದ್ದರೆ ಮನಸ್ಸು ಅದನ್ನೇ ಯೋಚಿಸುತ್ತಾ ಕಡೆಗೆ ಅದನ್ನು ಒಪ್ಪಿಕೊಳ್ಳುತ್ತದೆ. ನೀವು ಆ ನಕಾರಾತ್ಮಕ ಚಿಂತನೆಯಲ್ಲಿ ಮುಳುಗಿರುತ್ತೀರಿ. ನೀವು ನಿಮ್ಮ ಮನಸ್ಸನ್ನು ಅರಿಯಿರಿ, ಅದರ ಚಾಲಾಕಿತನ, ವ್ಯವಹಾರವನ್ನು ತಿಳಿಯಿರಿ. ಮನಸ್ಸನ್ನು ನಿಮ್ಮ ಅಧೀನ ಮಾಡಿಕೊಳ್ಳಿ. ಮನಃಶಾಸ್ತ್ರ ಹೇಳುತ್ತದೆ, 95% ನಿರ್ಣಯಗಳು ನಮ್ಮ ಸುಪ್ತವಾದ ಮನಸ್ಸು ನಿರ್ಣಯಿಸುತ್ತದೆ. ನಾವು ಏನು ಯೋಚಿಸುತ್ತೇವೆ, ಅನುಭವಿಸುತ್ತೇವೆಯೋ ಅದರ ಬಹುಭಾಗ ನಮಗೆ ಗೊತ್ತಾಗುವುದಿಲ್ಲ, ಆದರೆ ಅದೇ ನಮ್ಮ ಜೀವನದ ದಿಕ್ಕನ್ನು ನಿರ್ಣಯಿಸುತ್ತದೆ. ನೀವು ನಿಮ್ಮ ಮನಸ್ಸಿಗೆ ಸರಿಯಾದ ಮಾರ್ಗ ತೋರಿಸದಿದ್ದರೆ ಅದು ನಿಮ್ಮನ್ನು ತಪ್ಪು ದಾರಿಯಲ್ಲಿ ಕರೆದುಕೊಂಡು ಹೋಗುತ್ತದೆ. ನಿಮ್ಮ ಮನಸ್ಸು ನಿಮ್ಮ ನಿಯಂತ್ರಣದಲ್ಲಿ ಇರದಿದ್ದರೆ ಜಗತ್ತಿನ ಯಾವುದೇ ಸಫಲತೆ, ಲಕ್ಷ್ಯ, ಸಂಬಂಧ ನಿಮಗೆ ಸಂತೋಷ ಕೊಡಲಾರದು. ಅದನ್ನು ಅನುಭವಿಸಲು ಮನಸ್ಸಿನ ಸ್ಥಿರತೆ ಮುಖ್ಯವಾಗಿ ಬೇಕು. ಮನೋವಿಜ್ಞಾನವು ನೀವೇನು ಯೋಚಿಸುವಿರೋ ಹಾಗೆಯೇ ಆಗುವಿರಿ ಎನ್ನುತ್ತದೆ. ನೀವು ನಕಾರಾತ್ಮಕವಾಗಿ ಚಿಂತಿಸುತ್ತಿದ್ದರೆ ಮನಸ್ಸಿಗೆ ಅದೇ ಅಭ್ಯಾಸವಾಗುತ್ತದೆ. ಅದೇ ನಿಮ್ಮ ಗುರುತಾಗುತ್ತದೆ.
ಯೋಚಿಸಿ ಹೇಳಿ, ನೀವು ನಿಜವಾಗಿಯೂ ನಿಮ್ಮ ಮನದ ಮಾಲೀಕರಾಗಿದ್ದೀರಾ? ನಿಮ್ಮ ಮನಸ್ಸು ನಿಮ್ಮನ್ನು ನಡೆಸುತ್ತಿದೆಯೇ? ಎಲ್ಲಿಯವರೆಗೆ ಇದಕ್ಕೆ ಉತ್ತರ ಪಡೆಯುವುದಿಲ್ಲ, ಅಲ್ಲಿಯವರೆಗೆ ಹೊರಗಿನ ಜ್ಞಾನ, ಯಾವುದೇ ಸ್ಫೂರ್ತಿದಾಯಕ ವಿಚಾರಗಳು ಕೆಲಸ ಮಾಡುವುದಿಲ್ಲ. ಮನಸ್ಸನ್ನು ಗೆಲ್ಲುವುದು ಅಂದರೇನು? ನಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದು. ಇದು ಒಂದು ದಿನದ ಕೆಲಸವಲ್ಲ, ಅದೊಂದು ಅಭ್ಯಾಸ, ಯಾತ್ರೆ, ಯುದ್ಧ. ಇದನ್ನು ಅರಿತುಕೊಂಡರೆ ಜಯ ನಿಶ್ಚಿತ. ಈಗ ಮನಸ್ಸನ್ನು ಹತೋಟಿಯಲ್ಲಿಡುವ ಕೆಲ ನಿಯಮಗಳನ್ನು ತಿಳಿಯಿರಿ. ಇವು ನಿಮ್ಮ ವಿಚಾರವನ್ನಷ್ಟೇ ಅಲ್ಲ, ಅವುಗಳ ದಿಕ್ಕನ್ನು ಬದಲಾಯಿಸುತ್ತದೆ. ಮೊದಲನೆಯದು ಸಕಾರಾತ್ಮಕ ಚಿಂತನೆ. ನಮ್ಮೊಂದಿಗೆ ನಾವು ಸಕಾರಾತ್ಮಕವಾಗಿ ಮಾತನಾಡುವುದು. ನಿಮಗೆ ನೀವೇ ನನ್ನಿಂದ ಆಗುವುದಿಲ್ಲ, ನಾನು ಸದಾ ತಪ್ಪು ಮಾಡುತ್ತೇನೆ ಅಂದುಕೊಳ್ಳುತ್ತೀರಾ? ಗೆಳೆಯರೇ, ನಾವು ಯಾರೊಂದಿಗೆ ಹೆಚ್ಚು ಮಾತನಾಡುತ್ತೇವೆ ಅದು ಬೇರೆ ಯಾರೂ ಅಲ್ಲ, ನೀವೇ. ನಿಮ್ಮೊಂದಿಗೆ ನೀವಾಡುವ ಮಾತುಕತೆ ನಿಮ್ಮ ಭವಿಷ್ಯದ ದಿಕ್ಕನ್ನು ನಿರ್ಧರಿಸಬಲ್ಲದು. ಆದ್ದರಿಂದ ಮನಸ್ಸನ್ನು ವಶಪಡಿಸಿಕೊಳ್ಳುವ ಮೊದಲ ನಿಯಮ ಸಕಾರಾತ್ಮಕ ಚಿಂತನೆಗಳು. ನಮಗೆ ನಾವೇ ಸಕಾರಾತ್ಮಕ ಮಾತುಗಳನ್ನು ಹೇಳಿಕೊಳ್ಳುವುದು. ಆದರಿದು ಸುಲಭವಲ್ಲ. ನಾವು ಪ್ರತಿನಿತ್ಯ ನಕಾರಾತ್ಮಕ ಮಾತುಗಳನ್ನು ಹೇಳುತ್ತೇವೆ. ನಾನು ಬಲಹೀನ, ನನಗೆ ಏಕೆ ಹೀಗೆ ಆಗುತ್ತದೆ, ನನಗೇನು ಬರುವುದಿಲ್ಲ ಇತ್ಯಾದಿ. ಈ ರೀತಿ ಯೋಚಿಸುತ್ತಿರುವಂತೆ ನಮ್ಮ ಮನಸ್ಸು ಈ ನಕಾರಾತ್ಮಕ ಯೋಚನೆಗಳನ್ನೇ ನಂಬುತ್ತದೆ. ಅದೇ ಅಭ್ಯಾಸವಾಗಿ ಬಿಡುತ್ತದೆ. ನಾವು ಸಹ ಅದರಂತೆ ನಡೆಯತೊಡಗುತ್ತೇವೆ. ನಮ್ಮ ಭವಿಷ್ಯ ಹಾಗೆಯೇ ರೂಪಿತವಾಗುತ್ತದೆ. ನಮ್ಮ ಸುಪ್ತ ಮನಸ್ಸು ಬಾರಿ ಬಾರಿಗೆ ನಾವು ಏನು ಹೇಳುತ್ತೇವೆಯೋ ಅದನ್ನು ದೃಢವಾಗಿ ಮುದ್ರಿಸಿಕೊಳ್ಳುತ್ತದೆ. ಆದ್ದರಿಂದ ನೀವು ಬಾರಿ ಬಾರಿಗೂ ನಾನು ಸೋಲುತ್ತೇನೆ ಎಂದುಕೊಳ್ಳುತ್ತಿದ್ದರೆ ನೀವು ಹಿಡಿದ ಕಾರ್ಯದಲ್ಲಿ ಸೋಲುತ್ತೀರಿ. ಅದೇ ನೀವು ಪ್ರತಿ ದಿವಸ ನಾನು ಮಾಡಬಲ್ಲೆ, ಕಲಿಯಬಲ್ಲೆ, ನನಗೆ ನನ್ನ ಮೇಲೆ ನಂಬಿಕೆಯಿದೆ ಎನ್ನುತ್ತಿದ್ದರೆ ನಿಮ್ಮ ಮನಸ್ಸು ಅದೇ ದಿಕ್ಕಿನಲ್ಲಿ ಕೆಲಸ ಮಾಡುತ್ತದೆ. ಸಫಲತೆಯ ಈ ಮಾರ್ಗ ಕೇವಲ ನಿಮ್ಮ ಆತ್ಮವಿಶ್ವಾಸದ ಮೇಲಷ್ಟೇ ಅಲ್ಲ, ನಿಮ್ಮ ಶಾರೀರಿಕ ಶಕ್ತಿ, ನಿಮ್ಮ ನಿರ್ಣಯ, ನಿಮ್ಮ ದೃಷ್ಟಿಕೋನವನ್ನು ಪ್ರಭಾವಗೊಳಿಸುತ್ತದೆ. ಗೌತಮ ಬುದ್ಧ ಹೇಳಿದ ಹಾಗೆ ಮನಸ್ಸೇ ಎಲ್ಲ ಆಗಿದೆ. ನೀವೇನು ಯೋಚಿಸುತ್ತೀರೋ ಅದೇ ನೀವಾಗುವಿರಿ. ಸ್ವತಃದೊಂದಿಗೆ ಸಕಾರಾತ್ಮಕ ಮಾತನಾಡಿದರೆ ಸರಿಯಾದ ದಿಶೆಯಲ್ಲಿ ನಡೆಯುವಂತೆ ಮಾಡುತ್ತದೆ. ಮನಸ್ಸು ಹೊಸ ವಿಚಾರಗಳಿಗೆ ಮುಕ್ತವಾಗುತ್ತದೆ. ಆದರೆ ಇದನ್ನು ಹೇಗೆ ಮಾಡುವುದು? ಎಲ್ಲದಕ್ಕೂ ಮೊದಲು ಬೆಳಗ್ಗೆ ಏಳುತ್ತಿದ್ದಂತೆ ನಿಮಗೆ ನೀವು ಒಂದು ಮಾತು ಹೇಳಿಕೊಳ್ಳಿ. ನಾನು ಇವತ್ತು ನೆನ್ನೆಗಿಂತ ಚೆನ್ನಾಗಿದ್ದೇನೆ. ನಾನು ಆತ್ಮವಿಶ್ವಾಸದಿಂದ ಮುನ್ನಡೆಯುತ್ತಿದ್ದೇನೆ. ಈ ಸಣ್ಣ ಸಣ್ಣ ವಾಕ್ಯಗಳು ನಿಮ್ಮ ದಿನದ ನಡೆಯನ್ನು ನಿರ್ಣಯಿಸುತ್ತದೆ. ಯಾವಾಗಲೇ ಆಗಲಿ ಒಂದು ಕೆಲಸ ಕಠಿಣವಾಗಿ ಕಂಡರೆ ಇದು ನನ್ನಿಂದ ಆಗುವುದಿಲ್ಲ ಅನ್ನಬೇಡಿ. ಅದನ್ನು ಸವಾಲಾಗಿ ಸ್ವೀಕರಿಸಿರಿ. ಇದರಿಂದ ನಾನು ಕಲಿಯುತ್ತೇನೆ ಎಂದು ಯೋಚಿಸುವುದರಿಂದ ನಿಮ್ಮ ಭಯ ದೂರವಾಗುತ್ತದೆ. ನೀವು ಯಾವುದಾದರೂ ಹಳೆಯ ತಪ್ಪನ್ನು ನೆನೆಯುತ್ತಾ ನಿಮ್ಮನ್ನು ನೀವು ಹಳಿದುಕೊಳ್ಳುತ್ತಿದ್ದರೆ ನಿಮಗೆ ನೀವು ಹೇಳಿಕೊಳ್ಳಿ, ನಾನು ಕಲಿಯುತ್ತಿದ್ದೇನೆ. ಈ ತಪ್ಪೇ ನನ್ನ ಗುರುತಲ್ಲ. ಇದನ್ನು ನೀವು ಒಪ್ಪಿಕೊಂಡಾಗ ನಿಮ್ಮ ಮನಸ್ಸನ್ನು ನಿಮ್ಮನ್ನು ನೀವು ದೂಷಿಸಿಕೊಳ್ಳುವುದರಿಂದ ಮುಕ್ತ ಮಾಡುತ್ತದೆ.
ಜಗತ್ತಿನಲ್ಲಿ ಯಾವುದೇ ಸಫಲತೆ ನಿಮ್ಮ ಮೇಲೆ ನೀವು ವಿಶ್ವಾಸವಿಡುವವರೆಗೆ ಸಿಗುವುದಿಲ್ಲ. ಈ ವಿಶ್ವಾಸ ನಿಮ್ಮೊಂದಿಗೆ ನೀವು ಸಕಾರಾತ್ಮಕವಾಗಿ ಮಾತನಾಡಿಕೊಂಡಾಗ ಬರುತ್ತದೆ. ನೀವು ತಿಳಿಯಬೇಕಾದದ್ದು, ಸಕಾರಾತ್ಮಕವಾಗಿ ಚಿಂತಿಸುವುದು ಎಂದರೆ ತನ್ನೊಂದಿಗೆ ತಾನು ಸಕಾರಾತ್ಮಕವಾಗಿ ಮಾತನಾಡಿಕೊಳ್ಳುವುದು. ತನಗೆ ತಾನು ಸುಳ್ಳು ಹೇಳಿಕೊಳ್ಳುವುದಲ್ಲ. ಇದರ ಅರ್ಥ ತನ್ನೊಳಗೆ ತಾನು ಸತ್ಯವನ್ನು ಕಾಣುವುದು, ಅದನ್ನು ಉನ್ನತ ದಿಶೆಯತ್ತ ಒಯ್ಯುವುದು. ನಿಮಗೆ ನಿಮ್ಮ ಯಾವುದಾದರೂ ಬಲಹೀನತೆ ಗೊತ್ತಿದ್ದರೆ, ನನ್ನಲ್ಲಿ ಈ ಕೊರತೆಯಿದೆ, ನಾನಿದನ್ನು ಸುಧಾರಿಸಬಲ್ಲೆ ಎಂದು ಹೇಳಿಕೊಳ್ಳಿ. ಈ ವಿಚಾರ ನಿಮ್ಮನ್ನು ಪ್ರತಿ ದಿವಸ ಒಂದು ಉನ್ನತ ಸ್ತರಕ್ಕೆ ಒಯ್ಯಬಲ್ಲುದು. ಇದು ಅಭ್ಯಾಸವಾಗಬೇಕು. ಪ್ರತಿದಿನ ಮಲಗುವ ಮುನ್ನ ಸಕಾರಾತ್ಮಕ ವಿಚಾರಗಳನ್ನು ಹೇಳಿಕೊಳ್ಳಿ. ನನ್ನಲ್ಲಿರುವ ಕೊರತೆಯನ್ನು ದೂರ ಮಾಡುತ್ತೇನೆ. ನಾನು ನನ್ನನ್ನು ಪ್ರೀತಿಸುತ್ತೇನೆ. ಈ ಮಾತುಗಳು ನಿಮ್ಮಲ್ಲಿ ನಡೆದಿರುವ ಯುದ್ಧವನ್ನು ಗೆಲ್ಲುವುದಕ್ಕೆ ಸಹಾಯ ಮಾಡುತ್ತವೆ. ಬುದ್ಧ ಹೇಳುತ್ತಾನೆ, ಸಂತೋಷ ನಮ್ಮ ವಿಚಾರಗಳ ಮೇಲೆ ಅವಲಂಬಿತವಾಗಿದೆ. ನಿಮ್ಮ ವಿಚಾರಗಳು ನಿಮ್ಮ ಪ್ರತಿ ನಕಾರಾತ್ಮಕವಾಗಿದ್ದರೆ ನಿಮ್ಮ ಜೀವನ ದುಃಖವಾಗಿ ಕಾಣುತ್ತದೆ. ಅದೇ ನೀವು ಸಕಾರಾತ್ಮಕವಾಗಿ ಶಕ್ತಿಯನ್ನು ತುಂಬುತ್ತಿದ್ದರೆ ಎಂತಹ ಕಷ್ಟಗಳು ಸಾಧಾರಣವಾಗಿ ಕಾಣುತ್ತವೆ. ಇದು ಕೇವಲ ಮೊದಲನೆಯ ನಿಯಮ. ಮನವನ್ನು ನಿಯಂತ್ರಣಗೊಳಿಸುವ ಈ ಯಾತ್ರೆ ಇನ್ನೂ ಕಠಿಣವಾಗಿದೆ. ಎರಡನೆಯದು, ಜೀವನದಲ್ಲಿ ಒಂದು ಗುರಿ ಹೊಂದುವುದು. ಏಕೆ ನನ್ನ ಮನಸ್ಸು ಚಂಚಲವಾಗುತ್ತದೆ? ಕೆಲಸವನ್ನು ಆರಂಭಿಸುತ್ತೇವೆ, ಮಧ್ಯದಲ್ಲಿಯೇ ಬಿಟ್ಟು ಬಿಡುತ್ತೇವೆ. ಯಾಕೆ? ಏಕೆ ನಮ್ಮ ಮನಸ್ಸು ಕಳೆದುಹೋದುದನ್ನು ಕುರಿತು ಚಿಂತಿಸುತ್ತದೆ? ಕೆಲವೊಮ್ಮೆ ಭವಿಷ್ಯದ ಚಿಂತೆಯಲ್ಲಿ ಕಳೆದುಬಿಡುತ್ತದೆ. ಇದಕ್ಕೆ ಮೂಲ ಕಾರಣ ನಮ್ಮ ಮನಸ್ಸಿನ ಅಸ್ಪಷ್ಟತೆ. ಅದಕ್ಕೆ ತನ್ನ ಗುರಿ ಗೊತ್ತಿಲ್ಲದಿರುವಾಗ ಗುರಿಯಿಲ್ಲದ ಕುದುರೆಯಂತೆ ಬೇಕಾಬಿಟ್ಟಿ ಓಡುತ್ತದೆ. ಆದರೆ ಅದಕ್ಕೆ ಗುರಿಯಿದ್ದರೆ, ನಿರ್ದಿಷ್ಟ ಮಾರ್ಗವಿದ್ದರೆ ಆಗ ಅದು ಆದ್ದರಿಂದ ಜೀವನದಲ್ಲಿ ನಿರ್ದಿಷ್ಟ ಗುರಿ ಹೊಂದುವುದು. ಯಾರ ಮನಸ್ಸು ತಾನು ಮುಟ್ಟಬೇಕಾದ ಗುರಿಯನ್ನು ತಿಳಿದಿರುತ್ತದೆಯೋ ಅದು ನಿಯಂತ್ರಣದಲ್ಲಿರುತ್ತದೆ. ಒಬ್ಬ ಮನುಷ್ಯ ಬಾಣವನ್ನು ಒಂದು ಗುರಿಗೆ ಹೊಡೆಯಬೇಕಾದರೆ ಬಾಣ ಬಿಡುವ ಮೊದಲು ಗುರಿಯತ್ತ ಲಕ್ಷ್ಯವಿಟ್ಟು ನೋಡುತ್ತಾನೆ. ಅವನಿಗೆ ಗುರಿ ಎಲ್ಲಿದೆಯೆಂದು ಗೊತ್ತು. ಅದೇ ರೀತಿ ಮನುಷ್ಯನಿಗೆ ಜೀವನವನ್ನು ಸರಿಯಾದ ಮಾರ್ಗದಲ್ಲಿ ನಡೆಸಲು ಒಂದು ಗುರಿ ಇರಬೇಕು. ಯಾವಾಗ ನಿಮ್ಮದೊಂದು ಗುರಿ ಇರುತ್ತದೆ, ಆಗ ಮನಸ್ಸು ಒಂದು ಕೇಂದ್ರಬಿಂದುವನ್ನು ಹುಡುಕುತ್ತದೆ, ಗುರುತಿಸುತ್ತದೆ. ಈ ಕೇಂದ್ರಬಿಂದು ಗುರಿಯತ್ತ ಸಾಗುವಂತೆ ಕೆಲಸ ಮಾಡುತ್ತದೆ, ಪ್ರೇರಣೆ ನೀಡುತ್ತದೆ. ಒಂದು ಗುರಿಯಿಲ್ಲದ ಮನಸ್ಸು ನಮ್ಮನ್ನು ಎಲ್ಲಿಗೂ ಕರೆದೊಯ್ಯಬಹುದು. ನಾವು ಹೋಗಲು ಬಯಸದ ಜಾಗಕ್ಕೂ ಒಯ್ಯಬಹುದು. ಒಬ್ಬ ವಿಜ್ಞಾನಿ ಆಗಬೇಕಾಗಿದ್ದರೆ ಆತನನ್ನು ಅಂತಹ ಜನರತ್ತ, ಪ್ರಯೋಗಾಲಯದತ್ತ, ವೈಜ್ಞಾನಿಕ ಪುಸ್ತಕಗಳತ್ತ ಒಯ್ಯುತ್ತದೆ. ಇದೇನು ಆಶ್ಚರ್ಯಕರವಲ್ಲ, ನಿಮ್ಮ ಮನಸ್ಸು ಮತ್ತು ಗುರಿಗಳ ನಡುವಿನ ತಾಳಮೇಳ ಅಷ್ಟೇ. ಪ್ರಶ್ನೆ: ನಮ್ಮ ಗುರಿ ಹೇಗಿರಬೇಕು? ಎಷ್ಟೋ ಸಲ ಜನ ದೊಡ್ಡ ದೊಡ್ಡ ಗುರಿ ಹೊಂದಿರುತ್ತಾರೆ. ಆದರೆ ಅವರಲ್ಲಿ ಅನೇಕ ಗೊಂದಲಗಳಿರುತ್ತವೆ. ಅವರಿಗೆ ತಮ್ಮ ವಿಚಾರಗಳೇ ಅರ್ಥವಾಗುವುದಿಲ್ಲ.
ಆದ್ದರಿಂದ ಮೊದಲ ಹೆಜ್ಜೆಯಾಗಿ ಸ್ಪಷ್ಟವಾದ ಗುರಿ ಹೊಂದಿರುವುದು. ಉದಾಹರಣೆಗೆ, ನೀವು ಜೀವನದಲ್ಲಿ ಸಫಲನಾಗಬೇಕು ಎಂದುಕೊಂಡರೆ ಅದು ಕ್ಲಿಷ್ಟಕರವಾದ ಗುರಿ. ಯಾವುದರಲ್ಲಿ ಸಫಲನಾಗಬೇಕು? ಆದರೆ ಅದೇ ನೀವು 6 ತಿಂಗಳುಗಳಲ್ಲಿ ಹಿಮಾಲಯ ಪರ್ವತವನ್ನು ಏರಬೇಕು, ಕಾಶಿಯಾತ್ರೆ ಮಾಡಬೇಕು ಎಂದುಕೊಂಡರೆ ಮನಸ್ಸಿಗೆ ಅದರ ಗುರಿ ಗೊತ್ತಿರುತ್ತದೆ. ಯಾವಾಗ ನಾವು ಒಂದು ಸ್ಪಷ್ಟ ಗುರಿ ಹೊಂದುತ್ತೇವೆ, ಅದನ್ನು ಮುಟ್ಟುವ ಯತ್ನ ಮಾಡುತ್ತೇವೆ, ಮನಸ್ಸು ಸಕಾರಾತ್ಮಕವಾಗಿ ಪ್ರೇರಣೆ ನೀಡುತ್ತದೆ. ಮನಸ್ಸನ್ನು ನಿಲ್ಲಿಸುವುದಷ್ಟೇ ಅಲ್ಲ, ಸರಿಯಾದ ಮಾರ್ಗದಲ್ಲಿ ನಡೆಸುತ್ತದೆ. ನಾವು ಇನ್ನೊಂದು ಪ್ರಶ್ನೆ ಮಾಡಬಹುದು. ಏನು ಜೀವನದಲ್ಲಿ ಒಂದೇ ಗುರಿ ಹೊಂದಿದ್ದರೆ ಸಾಕೆ? ಗುರಿಯನ್ನು ವಿಭಜಿಸಬೇಕು. ಒಂದು ಶೀಘ್ರವಾದ ಗುರಿ, ಮಧ್ಯಮ ಗುರಿ ಹಾಗೂ ದೀರ್ಘಕಾಲಿಕ ಗುರಿ ಇರಬೇಕು. ನಾವು ದೀರ್ಘಕಾಲಿಕ ಗುರಿ ನಿರ್ಧರಿಸಿದಾಗ ಶೀಘ್ರ ಹಾಗೂ ಮಧ್ಯಮ ಗುರಿ ನಿರ್ಧರಿಸದಿದ್ದರೆ ಮನಸ್ಸು ನನ್ನ ಗುರಿ ಇನ್ನೂ ದೂರವಿದೆ ಎಂದು ಯೋಚಿಸುತ್ತದೆ. ಆದ್ದರಿಂದ ಇರಲಿ, ಆಮೇಲೆ ನೋಡೋಣ ಎನ್ನುತ್ತದೆ. ಆದ್ದರಿಂದ ಗುರಿಯನ್ನು ವಿಭಜಿಸಿ ಹಂತ ಹಂತವಾಗಿ ಮೇಲೇರಬೇಕು. ಅದರಿಂದ ಮನಸ್ಸಿಗೆ ಪ್ರೇರಣೆ ಸಿಗುತ್ತದೆ. ಯಾವಾಗ ನೀವು ಗುರಿ ನಿರ್ಧರಿಸಿ ಕೆಲಸ ಮಾಡಲು ಆರಂಭಿಸುತ್ತೀರಿ, ಆಗ ನಿಮ್ಮ ಮನಸ್ಸು ದಾರಿ ತಪ್ಪಿಸುವ ವಿಕರ್ಷಣೆಗಳನ್ನು ದೂರ ಮಾಡುತ್ತದೆ. ಮನಸ್ಸು ಚಂಚಲವಾದಾಗ ಸುಪ್ತ ಮನಸ್ಸು ಗುರಿಯ ನೆನಪು ಮಾಡಿಕೊಡುತ್ತದೆ. ಇಲ್ಲಿಂದಲೇ ಮನದ ಮೇಲೆ ನಿಯಂತ್ರಣ ಹೊಂದುವ ಕೆಲಸ ಆರಂಭವಾಗುತ್ತದೆ. ಯೋಚಿಸಿ, ಮನಸ್ಸು ತನ್ನನ್ನು ತಾನು ಒಂದು ಗುರಿಯನ್ನು ಮುಟ್ಟಬೇಕೆಂದು ಕಟ್ಟಿಹಾಕಿಕೊಂಡರೆ ಎಷ್ಟು ಮನಸ್ಸಿನ ಶಕ್ತಿಯನ್ನು ಉತ್ಪಾದಿಸಬಲ್ಲುದು. ಯೋಚಿಸಿ, ನೀವು ಒಂದು ಜರೂರಿ ಕೆಲಸದಲ್ಲಿ ತೊಡಗಿದ್ದಾಗ ಮನಸ್ಸಿಗೆ ಹಸಿವು, ನೀರಡಿಕೆ, ದಣಿವು ಯಾವುದು ಗೊತ್ತಾಗುವುದಿಲ್ಲ, ಏಕೆಂದರೆ ನಿಮ್ಮ ಲಕ್ಷ್ಯವೆಲ್ಲ ಆ ಗುರಿಯತ್ತ ಕೇಂದ್ರೀಕೃತವಾಗಿದೆ. ಇದೇ ಶಕ್ತಿ ನಿತ್ಯ ಜೀವನದ ಅಭ್ಯಾಸವಾದರೆ ನಿಮ್ಮ ಜೀವನ ಅದೇ ರೂಪ ಪಡೆಯಬಹುದು. ಇಂದಿನ ದೊಡ್ಡ ಸಮಸ್ಯೆ ಎಂದರೆ ಅತಿಯಾಗಿ ಯೋಚಿಸುವುದು. ಇದೆಲ್ಲದಕ್ಕೆ ಒಂದೇ ಔಷಧಿ ಎಂದರೆ ಗುರಿ. ಆದ್ದರಿಂದ ಒಂದು ಗುರಿಯನ್ನು ನಿರ್ಧರಿಸಿ ಅದರತ್ತ ಕೆಲಸ ಮಾಡಿ. ನೋಡಿ, ನಿಮ್ಮ ಮನಸ್ಸು ಹೇಗೆ ತನಗೆ ತಾನೇ ಒಂದು ಕಟ್ಟಳೆ ಹಾಕಿಕೊಳ್ಳುತ್ತದೆ. ಸಮಯ ಹಾಳು ಮಾಡುತ್ತಿದ್ದುದರಿಂದ ದೂರವಿಡುತ್ತದೆ. ಮನಸ್ಸು ಈಗ ಸಾವಕಾಶವಾಗಿ ತಾನು ಮುಟ್ಟಬೇಕಾದ ಗುರಿಯತ್ತ ಸಾಗುತ್ತದೆ. ಅದು ಅತ್ಯಂತ ಚಂಚಲ. ಆದರೆ ಅದರ ಮೇಲೆ ನಿಯಂತ್ರಣ ಸಾಧಿಸಿದರೆ ಅದು ನಿಮ್ಮ ದೊಡ್ಡ ಶತ್ರುವನ್ನು ಮಿತ್ರನನ್ನಾಗಿ ಮಾಡಬಲ್ಲುದು. ಆದ್ದರಿಂದ ನಿಮ್ಮ ಮನಸ್ಸು ನಿಮ್ಮ ವಶವಾಗಬೇಕಾದರೆ ಅದಕ್ಕೆ ಸರಿಯಾದ ಮಾರ್ಗ ತೋರಿಸಿ. ಒಮ್ಮೆ ಗೊತ್ತಾದ ಮೇಲೆ ತನಗೆ ತಾನೇ ತನ್ನ ದಾರಿ ಕಂಡುಕೊಳ್ಳುತ್ತದೆ. ಯಾವಾಗ ನಮ್ಮ ಹತ್ತಿರ ಯಾವುದೇ ಯೋಜನೆ ಇರುವುದಿಲ್ಲವೋ ಆಗ ಮನಸ್ಸು ಬಹಳ ಅಶಾಂತವಾಗುತ್ತದೆ. ಮಾಡಬೇಕಾದ ಕೆಲಸವನ್ನು ಮಾಡದೆ ಮುಂದೆ ಹಾಕುತ್ತಾ ಸಾಗುತ್ತೇವೆ. ಹಗಲು ರಾತ್ರಿ ಯಾವುದೇ ಕೆಲಸ ಮಾಡದೆ ಓಡುತ್ತಿರುತ್ತೇವೆ. ಇಷ್ಟಾದರೂ ಮನಸ್ಸಿಗೆ ಶಾಂತಿ ಇರುವುದಿಲ್ಲ. ಇದಕ್ಕೆ ಕಾರಣ ಸಮಯವಲ್ಲ, ಸಮಯವನ್ನು ನಿರ್ವಹಣೆ ಮಾಡದೇ ಇರುವುದು. ಇಂದು ನಾವು ಬಾಳುತ್ತಿರುವ ಜಗತ್ತಿನಲ್ಲಿ ಏನಾದರೊಂದು ಕೆಲಸದಲ್ಲಿ ತೊಡಗಿರುವುದು ಒಂದು ಬಗೆಯ ಪ್ರವೃತ್ತಿಯಾಗಿದೆ. ಆದರೆ ಕೆಲಸದಲ್ಲಿ ತೊಡಗಿರುವುದು ಮತ್ತು ಕೆಲಸದಲ್ಲಿ ಸಮಯದ ನಿರ್ವಹಣೆ ಮಾಡುವುದು ಎರಡೂ ಒಂದೇ ಅಲ್ಲ. ನೀವು ದಿನವೆಲ್ಲ ಕೆಲಸದಲ್ಲಿ ತೊಡಗಿ ಸಾಯಂಕಾಲದ ಹೊತ್ತಿಗೆ ಸುಸ್ತಾದರೆ, ನಿಮ್ಮೊಂದಿಗೆ ನೀವು ಕೋಪಗೊಂಡಿದ್ದರೆ ನೀವು ಸಮಯದ ನಿರ್ವಹಣೆ ಸರಿಯಾಗಿ ಮಾಡುತ್ತಿಲ್ಲ, ಸಮಯ ನಿಮ್ಮನ್ನು ನಡೆಸುತ್ತಿದೆ ಎಂದು ಅರ್ಥ.
ಯಾವಾಗ ಸಮಯ ನಿಮ್ಮನ್ನು ನಡೆಸುತ್ತದೆ, ಅದು ಒಂದು ಬಗೆಯ ಅಸಹನೆ, ದಣಿವು, ಅಸಮಾಧಾನ, ಚಿಂತೆ ಅನುಭವಿಸುತ್ತದೆ. ಯಾವಾಗ ನಮಗೆ ನಮ್ಮ ಮುಂದಲ ಹೆಜ್ಜೆ ಗೊತ್ತಿರುವುದೋ ಆವಾಗ ಅದು ಶಾಂತವಾಗುತ್ತದೆ. ಏಕೆಂದರೆ ಎಲ್ಲವೂ ತನ್ನ ನಿಯಂತ್ರಣದಲ್ಲಿ ಇದೆಯೆಂದು ಅದಕ್ಕೆ ಗೊತ್ತು. ಸಮಯದ ನಿರ್ವಹಣೆಯೆಂದರೆ ಗಡಿಯಾರದ ಮುಳ್ಳುಗಳನ್ನು ನೋಡುವುದಲ್ಲ. ಇದೊಂದು ಸಾಧನೆ. ಇದನ್ನು ಸಾಧಿಸಿದರೆ ನಿಮ್ಮ ದಿನದ ಕೆಲಸವಷ್ಟೇ ಅಲ್ಲ, ನಿಮ್ಮ ಜೀವನ ಭಾಗ್ಯ, ಮನಸ್ಸನ್ನು ಸಾಧಿಸುತ್ತೀರಿ, ಗೆಲ್ಲುತ್ತೀರಿ. ನೀವು ಪ್ರತಿದಿನ ಬೆಳಗ್ಗೆ ದಿನದ ಕೆಲಸ ಕಾರ್ಯ ಯೋಚಿಸುತ್ತೀರಿ. ಸಂಜೆಯ ಹೊತ್ತಿಗೆ ಅದನ್ನು ಯೋಜನೆಯಂತೆ ಮುಗಿಸುತ್ತೀರಿ. ನಿಮ್ಮ ಮನಸ್ಸು ನಿಮಗೆ ಸಫಲತೆಯ ಅನುಭವ ತಂದುಕೊಡುತ್ತದೆ. ಅದರಿಂದ ಆತ್ಮವಿಶ್ವಾಸ ಬೆಳೆಯುತ್ತದೆ. ಚಿಂತೆ ದೂರವಾಗುತ್ತದೆ. ಮನಸ್ಸು ಶಾಂತವಾಗುತ್ತದೆ. ನಮ್ಮ ಪ್ರಾಚೀನ ಋಷಿಮುನಿಗಳು, ಗ್ರಂಥಗಳು ಸಹ ಸಮಯವನ್ನು ಬಹಳ ದೊಡ್ಡ ಗುರುವೆಂದು ಹೇಳಿದ್ದಾರೆ. ವೇದಗಳು ಸಹ ಸಮಯವೇ ದೊಡ್ಡ ಶಕ್ತಿಯೆಂದು ಹೇಳುತ್ತವೆ. ಯಾರು ಈ ಸಮಯದ ನಿರ್ವಹಣೆ ಸರಿಯಾಗಿ ಮಾಡುವರೋ ಅವರಿಗೆ ಯಾವುದೇ ಗುರಿ ಅಸಾಧ್ಯವಲ್ಲ. ಯಾವ ಮನುಷ್ಯ ಜೀವನವನ್ನು ಸಂಪೂರ್ಣ ಚೇತನದೊಂದಿಗೆ ಜೀವಿಸುತ್ತಾನೆ, ಪ್ರತಿಕ್ಷಣ ಜಾಗರೂಕನಾಗಿದ್ದು ಉಪಯೋಗ ಮಾಡಿಕೊಂಡರೆ ಜೀವನದಲ್ಲಿ ಶಾಂತಿ ಲಭಿಸುತ್ತದೆ. ಭವಿಷ್ಯದ ಚಿಂತೆ ಮಾಡಬೇಡಿರಿ. ಕಳೆದುಹೋದ ಘಟನೆಗಳ ಚಿಂತೆಯಲ್ಲಿ ಮುಳುಗಿರಬೇಡಿರಿ. ವರ್ತಮಾನದಲ್ಲಿ ಜೀವಿಸಿ. ಏಕೆಂದರೆ ಇದೇ ಜೀವನ. ಸಮಯದ ನಿರ್ವಹಣೆ ವರ್ತಮಾನದಲ್ಲಿ ಬದುಕುವ ಕಲೆಯನ್ನು ಕಲಿಸಿಕೊಡುತ್ತದೆ. ನಾವು ಕೆಲಸವನ್ನು ಸರಿಯಾದ ಸಮಯದಲ್ಲಿ ಸರಿಯಾಗಿ ಮಾಡಿದರೆ ಅನಾವಶ್ಯಕ ಚಿಂತೆಯಲ್ಲಿ ಮುಳುಗದೆ ಸಮಾಧಾನದಲ್ಲಿ ಇರುತ್ತೇವೆ. ಮನಸ್ಸು ಭೂತಕಾಲದ ತಪ್ಪುಗಳಲ್ಲಿ ಸಂಚರಿಸುತ್ತಾ ಇಲ್ಲವೇ ಭವಿಷ್ಯದ ಚಿಂತೆಯಲ್ಲಿ ತೊಡಗಿರುತ್ತದೆ. ಯಾರಾದರೂ ನಿಮಗೆ ತಮ್ಮ ಹತ್ತಿರ ಸಮಯವಿಲ್ಲವೆಂದು ಹೇಳಿದರೆ ಆತ ಸಮಯವನ್ನು ಸದುಪಯೋಗ ಮಾಡಿಕೊಳ್ಳುತ್ತಿಲ್ಲವೆಂದೇ ಅರ್ಥ. ಏಕೆಂದರೆ ನಮ್ಮೆಲ್ಲರ ಹತ್ತಿರ ಒಂದು ದಿನದ 24 ಸಮನಾಗಿ ಗಂಟೆಗಳೂ ಇವೆ. ಅಂತರವಿಷ್ಟೇ ಯಾರೋ ಇದನ್ನು ಹೇಗೆ ಬಳಸಿಕೊಳ್ಳುತ್ತಾರೆಂದು. ಯಾರೋ ಆ ಸಮಯದಲ್ಲಿ ತಮ್ಮ ಕನಸಿನ ಮಹಲನ್ನು ಕಟ್ಟುತ್ತಾರೆ, ಮತ್ಯಾರೋ ಅದೇ ಸಮಯವನ್ನು ಕಾಲಹರಣ ಮಾಡುತ್ತಾ ಕಳೆಯುತ್ತಾರೆ. ಯಾರು ಒಂದು ಕೆಲಸವನ್ನು ಒಂದು ನಿಗದಿತ ಸಮಯಕ್ಕೆ ಹೊಂದಿಸಿಕೊಳ್ಳುತ್ತಾರೋ ಅವರ ನಿಯಂತ್ರಣ, ನಿರ್ಣಯ ತೆಗೆದುಕೊಳ್ಳುವ ಶಕ್ತಿ ಹೆಚ್ಚುತ್ತದೆ. ಸಮಯದ ಸರಿಯಾದ ಬಳಕೆಯ ಯೋಜನೆ ಕೇವಲ ಕೆಲಸದಲ್ಲಿ ಸಹಾಯ ಮಾಡುವುದಷ್ಟೇ ಅಲ್ಲ, ಮನೋಬಲ, ಮಾನಸಿಕ ಸ್ಥಿರತೆಯನ್ನು ಹೆಚ್ಚಿಸುತ್ತದೆ. ಬೆಳಗ್ಗೆ ಎದ್ದ ಕೂಡಲೇ ನಿಮಗೆ ನೀವು ಹೇಳಿಕೊಳ್ಳಿ, ಇವತ್ತಿನ ದಿನ ನಿಮ್ಮ ನಿಯಂತ್ರಣದಲ್ಲಿದೆ, ನೀವದನ್ನು ಸದುಪಯೋಗ ಮಾಡುತ್ತೇನೆಂದು. ಸಂಜೆಯ ಹೊತ್ತಿಗೆ ಕೆಲಸವನ್ನು ಸರಿಯಾಗಿ ಮಾಡಿ ಸಂತೃಪ್ತಿಯಿಂದ ಮಲಗುವೆನೆಂದು. ನಿಮ್ಮ ಕೆಲಸ ಎಲ್ಲ ಸರಿಯಾಗಿ ಸಾಗುತ್ತದೆ. ನೀವು ಬದಲಾಗುತ್ತೀರಿ. ಈಗ ಮನಸ್ಸು ಮೊದಲಿನಂತೆ ಚಂಚಲವಾಗಿಲ್ಲ, ಗೊಂದಲವಿಲ್ಲ, ಸ್ಪಷ್ಟತೆಯಿದೆ. ಗೆಳೆಯರೇ, ನಿಮಗೆ ಗೊತ್ತೇ, ನಮ್ಮಲ್ಲಿ ಒಂದು ಅದ್ಭುತ ಶಕ್ತಿಯಿದೆ. ಅದು ಜಾಗೃತವಾದರೆ ಯಾವುದೇ ಭಯ, ಚಿಂತೆ ಇರುವುದಿಲ್ಲ. ಆದರೆ ಇಂದಿನ ಊಟದ ಜೀವನದಲ್ಲಿ ನಾವುಗಳು ಆ ಶಕ್ತಿಯ ಜೊತೆ ನಮ್ಮ ಸಂಬಂಧ ಕಡಿದುಕೊಂಡಿದ್ದೇವೆ. ಮನಸ್ಸು ಮರ್ಕಟದಂತೆ ಅಲೆಯುವುದಾಗಿದೆ. ಹಳೆಯ ನೆನಪಿನಲ್ಲಿ, ಭವಿಷ್ಯದ ಚಿಂತೆಯಲ್ಲಿ ತೊಡಗಿರುತ್ತದೆ. ಇದೇ ಮಾನಸಿಕ ಅಶಾಂತಿ, ಅನಿದ್ರೆ, ಒಂಟಿತನ, ಆತ್ಮವಿಶ್ವಾಸದ ಕೊರತೆಯ ಕಾರಣವಾಗಿದೆ. ನಾವು ಕಳೆದುಕೊಂಡಿರುವ ಆ ಶಕ್ತಿ ಧ್ಯಾನ. ಇದು ಯಾವುದೇ ಸಾಧನೆಯಲ್ಲ, ನಮ್ಮದೇ ಆತ್ಮದೊಂದಿಗಿನ ತಾಳಮೇಳವಾಗಿದೆ.
ದಿನನಿತ್ಯ ಮಾಡುವ ಕೆಲವೇ ಕ್ಷಣಗಳ ಧ್ಯಾನ ನಮ್ಮ ಇಡೀ ಜೀವನವನ್ನು ಬದಲಿಸುತ್ತದೆ. ಇದು ಅತಿಶಯೋಕ್ತಿಯಲ್ಲ, ನಮ್ಮ ಋಷಿಗಳ ಹೇಳಿದ್ದು ಇದೆ. ಧ್ಯಾನ ಮಾಡುವುದರಿಂದ ಎಲ್ಲಕ್ಕಿಂತ ಮೊದಲು ಮನಸ್ಸು ಸ್ಥಿರವಾಗುತ್ತದೆ. ಯಾವ ಮನಸ್ಸು ಮಂಗನಂತೆ ಅತ್ತಿತ್ತ ನೆಗೆದಾಡುತ್ತಿತ್ತೋ ಅದು ಶಾಂತವಾಗುತ್ತದೆ. ಯಾವಾಗ ಮನಸ್ಸು ಶಾಂತವಾಗುವುದೋ ಆಗ ನಾವು ನಮ್ಮ ವಿಚಾರಗಳನ್ನು ಸ್ಪಷ್ಟವಾಗಿ ಕಾಣುವೆವು. ವಿಚಾರಗಳು ಸ್ಪಷ್ಟತೆಯು ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿದೆ. ಏಕೆಂದರೆ ಸಮಸ್ಯೆಗಿಂತ ಹೆಚ್ಚಾಗಿ ಮನದ ಅಶಾಂತತೆ ನಮ್ಮ ಭ್ರಮೆಯಾಗಿದೆ. ಯಾವಾಗ ವಿಚಾರದಲ್ಲಿ ಸ್ಪಷ್ಟತೆ ಬರುವುದೋ ಆತನ ಭ್ರಮೆ ದೂರವಾಗುತ್ತದೆ. ಯಾರು ಪ್ರತಿನಿತ್ಯ 10 ನಿಮಿಷಗಳ ಕಾಲ ಧ್ಯಾನ ಮಾಡುವರೋ ಅವರ ಮಾನಸಿಕ ಭಯ, ಭ್ರಮೆ ಕರಗುತ್ತದೆ. ಭಾವನಾತ್ಮಕ ಪ್ರತಿಕ್ರಿಯೆ ಸುಧಾರಿಸತೊಡಗುತ್ತದೆ. ಯಾವ ಮಾತು ಮೊದಲು ನಿಮ್ಮಲ್ಲಿ ಸಿಟ್ಟು ತರಿಸುತ್ತಿತ್ತೋ ಅದೇ ಮಾತು ಈಗ ನಿಮಗೆ ನಗು ತರಿಸುತ್ತದೆ. ಯಾವುದು ನಿಮ್ಮ ನಿದ್ದೆಯನ್ನು ಕೆಡಿಸುತ್ತಿತ್ತೋ ಅದೇ ನಿಮ್ಮನ್ನು ದೀರ್ಘ ನಿದ್ರೆಗೆ ತಳ್ಳುತ್ತದೆ. ಧ್ಯಾನ ಒಂದು ತೋರಿಕೆಯಲ್ಲ, ಅದು ಆಂತರಿಕ ಪ್ರಕ್ರಿಯೆಯಾಗಿದೆ. ಯಾವಾಗ ನೀವು ಅದನ್ನು ಶ್ರದ್ಧೆ ಹಾಗೂ ನಿಯಮಿತವಾಗಿ ಮಾಡುವಿರೋ ಆಗ ಫಲ ಕೊಡುತ್ತದೆ. ಹೇಗೆ ಶರೀರಕ್ಕೆ ವ್ಯಾಯಾಮ ಅವಶ್ಯಕವೋ ಹಾಗೆಯೇ ಮನಸ್ಸಿಗೆ ಧ್ಯಾನ ಮುಖ್ಯ. ಇದು ಯಾವುದೋ ವಿಕಲ್ಪವಲ್ಲ, ಶುದ್ಧ ಅಂತಃಕರಣದ ಆಧಾರವಾಗಿದೆ. ಒಂದು ಕ್ಷಣ ನಿಮ್ಮ ಆಂತರ್ಯದಲ್ಲಿ ನೋಡಿರಿ, ಯಾವುದೇ ಸಪ್ಪಳ, ಶಬ್ದವಿಲ್ಲದೆ ಕೆಲಕ್ಷಣ ನಿಮ್ಮೊಂದಿಗೆ ನೀವು ಸಮಯ ಕಳೆಯಲು ಪ್ರಯತ್ನಿಸಿರಿ. ಯಾವಾಗ ನೀವು ಧ್ಯಾನದಲ್ಲಿ ತಲ್ಲೀನರಾಗುತ್ತೀರಿ, ನೀವು ಕೇವಲ ನಿಮ್ಮ ವಿಚಾರಗಳನ್ನು ತಿಳಿಯುವುದಷ್ಟೇ ಅಲ್ಲ, ನೀವು ಆ ಕೇವಲ ವಿಚಾರವೇ ಅಲ್ಲವೆಂದು ತಿಳಿಯುತ್ತೀರಾ. ಧ್ಯಾನ ಜೀವನದ ಮೂಲಾಧಾರವಾಗಿದೆ. ನಮ್ಮ ಆಂತರ್ಯದಲ್ಲಿರುವ ತಳಮಳದ ಅಗ್ನಿಯನ್ನು ಆರಿಸಲು ಧ್ಯಾನವೇ ಏಕಮಾತ್ರ ಸಾಧನೆಯಾಗಿದೆ. ಅಂತರಂಗದಲ್ಲಿ ಬೆಳಕು ಕಂಡಾಗ ಮನುಷ್ಯನ ದುಃಖ ಹೊರಗಿನ ಕಾರಣಗಳಿಂದ ಅಲ್ಲ, ನಮ್ಮ ಅಸ್ಥಿರವಾದ ಮನಸ್ಸೇ ಎಂದು ತಿಳಿಯುತ್ತದೆ. ಇದೇ ಮನುಷ್ಯನ ದೊಡ್ಡ ಶತ್ರು. ಈ ಶತ್ರುವನ್ನು ಸೋಲಿಸುವ ಏಕಮಾತ್ರ ಉಪಾಯವೆಂದರೆ ಧ್ಯಾನ. ಬುದ್ಧನ ಪ್ರಕಾರ ಧ್ಯಾನ ನಿಮ್ಮನ್ನು ಸಾಕ್ಷಿಯಾಗಿಸುತ್ತದೆ. ಯಾವಾಗ ನೀವು ಸಾಕ್ಷಿರೂಪದಿಂದ ನಿಮ್ಮಲ್ಲಿ ನೀವು ನೋಡುವಿರಿ, ಆಗ ನೀವು ನಿಮ್ಮ ಭಯ, ಕ್ರೋಧ, ವ್ಯಥೆಯನ್ನು ಹೊರಗಿನಿಂದ ನೋಡಬಲ್ಲಿರಿ. ಇಲ್ಲಿಂದಲೇ ಮುಕ್ತಿಪಥ ಆರಂಭವಾಗುತ್ತದೆ. ಇವತ್ತು ನಾವು ನಮ್ಮ ಸಮಯವನ್ನು ಹೊರಗಿನ ಪ್ರಾಪಂಚಿಕ ಮೊಬೈಲು, ಟಿವಿ ಹರಟೆಯಲ್ಲಿ ಕಳೆಯುತ್ತೇವೆ. ಇದರ 10 ನಿಮಿಷಗಳ ನಮಗಾಗಿ, ನಮ್ಮ ಚರಾಚೆಗಳಿಗಾಗಿ ಬಳಸಿದರೆ ನಮ್ಮ ಜೀವನದಲ್ಲಿ ಎಷ್ಟೋ ಬದಲಾವಣೆ ಬರುತ್ತದೆ. ಇದಕ್ಕೆ ವಿಶೇಷವಾದ ಸ್ಥಾನ, ಪದ್ಧತಿ ಇಲ್ಲ, ಕೇವಲ ಸ್ವಲ್ಪ ತನ್ನನ್ನು ಅರಿಯುವ, ತಿಳಿಯುವ ಇಚ್ಛೆಯಾದರೆ ಸಾಕು. ಬೇಕಾದರೆ ಕಣ್ಣುಗಳ ಮುಚ್ಚಿ ಶ್ವಾಸೋಚ್ಛ್ವಾಸ ನಿಯಂತ್ರಿಸಿ. ಬೇಕಾದರೆ ಓಂಕಾರ ಉಚ್ಚರಿಸಿ. ಇದನ್ನು ಸಾಧಿಸುವ ರೀತಿ ಬೇರೆ ಬೇರೆಯಾಗಿರಬಹುದು. ಆದರೆ ಅಂತಿಮ ಪರಿಣಾಮ ಮಾತ್ರ ಶಾಂತಿ. ಧ್ಯಾನ ನಮಗೆ ಶಾಂತಿ ಹೊರಗಡೆ ಇಲ್ಲ, ನಮ್ಮೊಳಗೆ ಇದೆ ಎಂದು ಕಲಿಸುತ್ತದೆ. ಸಮಾಧಾನವನ್ನು ಯಾರೂ ಕೊಡಲಾರರು. ಅದನ್ನು ನಾವೇ ನಮ್ಮೊಳಗೆ ಹುಡುಕಬೇಕು. ಎಲ್ಲಿಯವರೆಗೆ ನಿಮಗೆ ಮನದ ಮೇಲೆ ನಿಯಂತ್ರಣವಿಲ್ಲ, ಅಲ್ಲಿಯವರೆಗೆ ನಿಮಗೆ ಸಮಾಧಾನ ಸಿಗುವುದಿಲ್ಲ. ಧ್ಯಾನ ಒಂದು ದಿನದ ಸಾಧನೆಯಲ್ಲ, ಇದು ನಿರಂತರವಾದ ಸಾಧನೆ. ನೀವು ಹೇಗೆ ಇದರಲ್ಲಿ ಮುಂದುವರಿಯುತ್ತೀರಿ ಹಾಗೆ ನಿಮ್ಮನ್ನು ನೀವು ಆ ರೂಪದಲ್ಲಿ ಕಾಣುತ್ತೀರಿ.
ನೀವು ಕೇವಲ ಒಂದು ಶರೀರವಲ್ಲ, ನಾಮವಲ್ಲ, ಗುರುತಲ್ಲ, ನೀವು ಶುದ್ಧ ಚೇತನಾ ಶಕ್ತಿ. ಇದನ್ನು ಅರಿತಾಗ ಮನದ ನಿಯಂತ್ರಣ ಸುಲಭವಾಗುತ್ತದೆ. ಚಿಂತೆ, ಭಯ ಓಡಿಹೋಗುತ್ತವೆ. ಒಳಗಿನಿಂದ ಧ್ವನಿ ಕೇಳಿಸುತ್ತದೆ, ನೀನು ಮುಕ್ತ. ಜೀವನದಲ್ಲಿ ಗಡಿಬಿಡಿಯ ಓಡಾಟ, ಮನದಲ್ಲಿ ಗೊಂದಲ ಹೆಚ್ಚಾದಾಗ ನಮ್ಮ ಮಾತೇ ನಮಗೆ ಕೇಳಿಸುವುದಿಲ್ಲ. ಆಗ ನಾವು ಮಾನಸಿಕ ಶಾಂತಿಗಾಗಿ ಅಲೆಯುತ್ತೇವೆ. ಪ್ರತಿಯೊಬ್ಬರೂ ತಮ್ಮ ಮನಸ್ಸನ್ನು ಹೇಗೆ ನಿಯಂತ್ರಣದಲ್ಲಿ ತರುವುದೆಂದು ಯೋಚಿಸುತ್ತಾರೆ. ಹೇಗೆ ಈ ಒಂದು ತಳಮಳದಿಂದ ಹೊರಬರುವುದು, ಜೀವನವನ್ನು ಮತ್ತೆ ಸಂತುಲಿತಗೊಳಿಸುವುದು. ಇನ್ನೊಂದು ನಿಯಮ ಶಾರೀರಿಕ ವ್ಯಾಯಾಮ. ನೀವನ್ನಬಹುದು, ಇದರಲ್ಲಿ ಅಂತಹ ವಿಶೇಷತೆ ಏನಿದೆ? ಮನಸ್ಸಿಗೂ ಶರೀರಕ್ಕೂ ಏನು ಸಂಬಂಧ? ಇದನ್ನು ಮಾಡುವುದರಿಂದ ಮನಸ್ಸು ಶಾಂತವಾಗುವುದು. ಮೊದಲು ನಾವು ನಮ್ಮ ಮನಸ್ಸು ಮತ್ತು ಶರೀರದ ಸಂಬಂಧ ಅರಿಯಬೇಕು. ಯಾವಾಗ ಶರೀರದ ಮೇಲೆ ಏನೇ ಪರಿಣಾಮವಾದರೂ ಅದರ ಪರಿಣಾಮ ನೇರವಾಗಿ ಮನಕ್ಕಾಗುತ್ತದೆ. ನಮ್ಮ ಮನದಲ್ಲಿ ಏನು ಯೋಚನೆ ನಡೆದಿರುತ್ತದೆಯೋ ಅದರ ಪರಿಣಾಮ ನಮ್ಮ ಶರೀರದ ಮೇಲಾಗುತ್ತದೆ. ಕಾರಣ ನೀವು ನಿಮ್ಮ ಮನವನ್ನು ನಿಯಂತ್ರಣದಲ್ಲಿಡಲು ಬಯಸುವಿರಾದರೆ ನಿಮ್ಮ ಶರೀರವನ್ನು ತಿರಸ್ಕರಿಸಲಾಗದು. ಯಾವಾಗ ನಾವು ವ್ಯಾಯಾಮ ಮಾಡುತ್ತೇವೆ ಅದು ನಮಗೆ ಸಮಾಧಾನ ನೀಡುತ್ತದೆ. ಮಾನಸಿಕ ಒತ್ತಡ ಕಡಿದು ಮನಸ್ಸನ್ನು ಸ್ಥಿರಗೊಳಿಸುತ್ತದೆ. ಆದ್ದರಿಂದ ನಿತ್ಯ ವ್ಯಾಯಾಮ ಮಾಡಬೇಕು. ವ್ಯಾಯಾಮ ಮಾಡುವವರು ಮಾನಸಿಕವಾಗಿ ಸ್ಥಿರ, ಶಾಂತರು, ಸಕಾರಾತ್ಮರೂ ಆಗಿರುತ್ತಾರೆ. ನಮ್ಮ ಪ್ರಾಚೀನ ಜ್ಞಾನವು ಇದನ್ನೇ ಹೇಳುತ್ತದೆ. ಈ ಶರೀರವು ಧರ್ಮ ಸಾಯೇಳುದನೆಯ ಮೊದಲ ಸಾಧನವಾಗಿದೆ. ಶರೀರ ಸ್ವಸ್ಥವಾಗಿದ್ದರೆ ಮನವು ಸ್ವಸ್ಥವಾಗಿರುತ್ತದೆ. ಜೀವನದ ಗುರಿ ಪಡೆಯುವುದು ಸಾಧ್ಯವಾಗುತ್ತದೆ. ಬುದ್ಧ ತನ್ನ ಶಿಷ್ಯರಿಗೆ ಕೇವಲ ಧ್ಯಾನ ಮತ್ತು ಉಪದೇಶ ನೀಡಲಿಲ್ಲ, ಅದನ್ನು ನಿಯಮಿತ ರೂಪವಾಗಿ ನಡೆವ, ಶರೀರವನ್ನು ಸಕ್ರಿಯವಾಗಿಡುವ, ಶರೀರದೊಂದಿಗೆ ಮನದ ಕಡೆ ಲಕ್ಷ್ಯವಿಡಲು ಕಲಿಸಿದ. ಜೀವನದಲ್ಲಿ ಮಧ್ಯಮಾರ್ಗ ಹೊಂದಿರಿ. ಶರೀರವನ್ನು ಬಹಳ ದಣಿಸಿ ಅಥವಾ ಆರಾಮವಾಗಿ ಇಡಬೇಡಿ. ಅದು ಜಡವಾಗಬಾರದು. ಸಂತುಲನವೇ ನಿಜವಾದ ಸಾಧನೆಯಾಗಿದೆ. ಲಕ್ಷ್ಯ ಕೊಟ್ಟು ನೋಡಿರಿ, ನೀವು ಒತ್ತಡದಲ್ಲಿದ್ದಾಗ, ಸಿಟ್ಟಿನಲ್ಲಿದ್ದಾಗ ತಮ್ಮ ಶರೀರ ಹೇಗಿರುತ್ತದೆ? ನಿಮ್ಮ ಉಸಿರಾಟ ಜೋರಾಗುತ್ತದೆ. ಮನ ಜಾಗೃತಗೊಳ್ಳುತ್ತದೆ. ನಿದ್ದೆ ಹಾರಿಹೋಗುತ್ತದೆ. ಹೊಟ್ಟೆಯಲ್ಲಿ ಒಂದು ಬಗೆಯ ತಳಮಳವುಂಟಾಗುತ್ತದೆ. ಇದು ನಿಮ್ಮ ಮನಸ್ಸು ಸರಿಯಾಗಿಲ್ಲವೆಂಬುದರ ಶಾರೀರಿಕ ಸಂಕೇತವಾಗಿದೆ. ಆದರೆ ನೀವು ಯಾವಾಗ ನಿಯಮಿತ ವ್ಯಾಯಾಮ ಮಾಡುತ್ತೀರಿ, ಉಸಿರಾಟ ದೀರ್ಘವಾಗುತ್ತದೆ. ಶರೀರದಲ್ಲಿ ಶಕ್ತಿಯ ಸಂಚಯವಾಗುತ್ತದೆ. ನೀವು ವ್ಯಾಯಾಮ ಮಾಡುವಾಗ ನಿಮ್ಮ ಶರೀರದೊಂದಿಗೆ ನಿಮ್ಮ ಮನಸ್ಸು ಜೋಡಿಸುತ್ತೀರಾ. ನೀವು ಆಗ ವರ್ತಮಾನದಲ್ಲಿ ಇರುತ್ತೀರಿ. ಇದೇ ರೀತಿ ನೀವು ಪ್ರತಿದಿನ ನಿಮ್ಮ ಶರೀರದೊಂದಿಗೆ ಉಪಸ್ಥಿತರಿದ್ದರೆ ಸಾವಕಾಶವಾಗಿ ನಿಮ್ಮ ಮನಸ್ಸು ನಿಮ್ಮ ನಿಯಂತ್ರಣದಲ್ಲಿ ಬರುತ್ತದೆ. ವ್ಯಾಯಾಮವೆಂದರೆ ವ್ಯಾಯಾಮ ಶಾಲೆಯಲ್ಲಿ ಭಾರದ ಉಪಕರಣ ಎತ್ತುವುದಲ್ಲ, ಇದು ನಿಮ್ಮ ದಿನಚರಿಯ ಒಂದು ಭಾಗವಾಗಿರುತ್ತದೆ. ಹೇಗೆಂದರೆ ಬೆಳಗಿನ ವಾಕಿಂಗ, ಸೂರ್ಯ ನಮಸ್ಕಾರ, ಕೆಲಸ ಹೀಗೆ. ಪ್ರಶ್ನೆ ನೀವು ಏನು ಮಾಡುವುದಿಲ್ಲ, ಮಾಡುತ್ತಿಲ್ಲವೆಂದಲ್ಲ, ಪ್ರಶ್ನೆ ನೀವು ಎಷ್ಟು ನಿಯಮಿತವಾಗಿ ಮಾಡುತ್ತೀರಿ. ನೀವು ನಿಮ್ಮ ಶರೀರವನ್ನು ಸುಧಾರಿಸಿದಾಗ ನಿಮಗೆ ನಿಮ್ಮ ಮನವನ್ನು ನಿಯಂತ್ರಣದಲ್ಲಿಡುವುದು ಸಾಧ್ಯವಾಗುತ್ತದೆ.
ಇದು ಒಂದು ದಿನದ ಕೆಲಸವಲ್ಲ, ಇದೊಂದು ಶ್ರದ್ಧೆಯ ನಿತ್ಯಕ್ರಮ, ಆತ್ಮಶಕ್ತಿಯನ್ನು ತಿಳಿಯುವುದು. ಇದನ್ನು ನೀವು ಅರಿತಾಗ ನೀವು ನಿಮ್ಮ ಜೀವನದಲ್ಲಿ ಎಷ್ಟು ಶಕ್ತಿ, ಸಮಾಧಾನ, ಸ್ಪಷ್ಟತೆ ಬಂದಿದೆ ಎಂದು ತಿಳಿಯುತ್ತದೆ. ಇವತ್ತಿನಿಂದಲೇ ಇದನ್ನು ಆರಂಭಿಸೋಣ. ನೀವು ಧ್ಯಾನದ ಮೇಲೆ, ಉಸಿರಾಟದ ಮೇಲೆ, ವಿಚಾರಗಳ ಮೇಲೆ ಲಕ್ಷ್ಯವಿಡೋಣ. ಪ್ರತಿದಿನ ನಮ್ಮೊಂದಿಗೆ ನಾವು ಇರುವ ಪ್ರಯತ್ನ ಮಾಡೋಣ. ನೀವು ನಿಯಮಿತವಾಗಿ ಪ್ರತಿನಿತ್ಯ ಮಾಡುತ್ತಿದ್ದಂತೆ ನಿಮ್ಮೊಳಗಿನ ಆಂತರ್ಯದ ಧ್ವನಿ ನಿಮಗೆ ಕೇಳಬರತೊಡಗುತ್ತದೆ. ಆಗ ನಾನು ಇದ್ಯಾವ ಗಲಾಟೆ ಗದ್ದಲದಲ್ಲಿ ಕಳೆದುಹೋಗಿದ್ದೆ ಎನಿಸುತ್ತದೆ. ಮನದ ಮೇಲೆ ವಿಜಯ ಗಳಿಸುವುದ ಜೀವನದ ಬಹುದೊಡ್ಡ ವಿಜಯವಾಗಿದೆ. ಕೇಳುಗರೆ, ನಿಮಗೆ ಈ ಕತೆ ಇಷ್ಟವಾದರೆ ಅವಶ್ಯವಾಗಿ ನಿಮ್ಮ ಅನಿಸಿಕೆ ತಿಳಿಸಿರಿ. ನಿಮ್ಮ ಉಳಿದ ಗೆಳೆಯ ಗೆಳತಿಯರಿಗೆ, ಸ್ನೇಹಬಾಂಧವರಿಗೂ ಹೇಳಿ. ಈ ಕಥೆಯ ಲಾಭ ಅವರಿಗೂ ದೊರಕಲಿ. ಈವರೆಗೆ ನೀವು ನಮ್ಮ ಚಾನೆಲ್ಲಿನ ಸದಸ್ಯರಾಗಿರದಿದ್ದರೆ ಸದಸ್ಯರಾಗಿ. ನಿಮ್ಮ ಜೀವನದಲ್ಲಿ ಸದಾ ಸುಖ, ಶಾಂತಿ, ಸಮೃದ್ಧಿ ಇರಲಿ.